ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ಏರ್ ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣದು ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಲೋವಿರಾನ ಹಾಕೊಂಡಿದ್ದೀನಿ. ಹಾಗೆಯೇ ದಾಸವಾಳದ ಎಲೆ ಇತ್ತು ಒಂದು ನಾಲ್ಕೈದು, ಅದನ್ನು ನಮ್ಮ ಗಿಡದ ಎಲೆನೇ ಕಿತ್ಕೊಂಡು ಹಾಕೊಳ್ತಾ ಇದ್ದೀನಿ. ಅಲೋವಿರಾನ ಮೇಲ್ಗಡೆ ಆ ಕಡೆ ಈ ಕಡೆ ಮುಳ್ಳು ಇರುತ್ತಲ್ವ, ಅದನ್ನು ತೆಗೆದು ಮಧ್ಯದಲ್ಲಿ ಇರೋದನ್ನ ಮಾತ್ರ ಕಟ್ ಮಾಡಿ ಹಾಕೊಳ್ಬೇಕು. ಆಮೇಲೆ ದಾಸವಾಳ ಹೂವು ಇತ್ತು ರೆಡ್ ಕಲರು, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಪೇಸ್ಟು ಈ ಥರ ಇದ್ದರೆ ಸಾಕು. ನಾವಿವಾಗ ಡೈಲಿ ತಲೆಗೆ ಸ್ನಾನ ಮಾಡಬೇಕಾಗಿರುತ್ತೆ, ಇಲ್ಲ ಫಂಕ್ಷನ್ಗೆ ಹೋಗಬೇಕು, ಇಲ್ಲ ಪೂಜೆ ಇರುತ್ತೆ ಅಂಥ ಟೈಮಲ್ಲಿ ಡ್ರೈ ಏರಿಗೆನೆ ನಾವು ತಲೆಗೆ ಶಾಂಪೂ ಹಾಕಿ ಸ್ನಾನ ಮಾಡೋದ್ರಿಂದ ತುಂಬ ಏರ್ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಇಚ್ಚಿಂಗ್ ಆಗೋದು, ಡ್ರೈನೆಸ್ ಆಗೋದು, ಮತ್ತು ಏರು ಏನೋ ಜೀವನ ಇಲ್ವೇನೋ ಅನ್ನೋ ಥರ ಆಗೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತಲ್ವ. ಜಸ್ಟ್ ಇದೊಂದು ಅರ್ಧ ಗಂಟೆ ನೀವು ಇದನ್ನು ಹಾಕ್ಕೊಂಡು ಬಿಟ್ಟು ಆಮೇಲೆ ಟೈಮ್ ಇದ್ದರೆ ಒನ್ ಅವರ್ ಬಿಡಿ, ಇಲ್ಲಾಂದರೆ ಅರ್ಧ ಗಂಟೆ ಬಿಟ್ಟರೆ ಸಾಕು. ಆಮೇಲೆ ಮಾಮೂಲಿ ಯೂಶ್ವಲಿ ಯಾವ ಥರ ಏರ್ ವಾಶ್ ಮಾಡ್ಕೊಳ್ತೀರಾ ಅದನ್ನು ಮಾಡಿಕೊಂಡ್ರೆ, ಶಾಂಪೂ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಂಡು ಯೂಸ್ ಮಾಡ್ಕೊ ವಾಶ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನಾನು ಯಾವಾಗ ಆಮೇಲೆ ತುಂಬ ನನಗೆ ಮೇಯ್ನಾಗಿ ಏರ್ ಡ್ಯಾಮೇಜ್ ಆಗೋದು, ಏರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ನಾನು ಯಾವಾಗ್ಲೂ ತಲೆಗೆ ಸ್ನಾನ ಇವಾಗ ಡೈಲಿ ತಲೆಗೆ ಸ್ನಾನ ಮಾಡೋ ಟೈಮಲ್ಲಿ ಈ ಥರದ್ದು ಒಂದು ಪ್ಯಾಕ್ ಹಾಕೊಂಡ್ಬಿಡ್ತೀನಿ. ಎಲ್ಲ ಕೆಲಸ ಮಾಡೋ ತನಕನೂ ಇರುತ್ತೆ, ಆಮೇಲೆ ಹೋಗಿ ಏರ್ ವಾಶ್ ಮಾಡ್ಕೊಳ್ತೀನಿ. ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ಹಾಕ್ಕೊಳ್ಬೋದು, ಯಾಕೆಂದರೆ ಇದು ನ್ಯಾಚುರಲ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಶೈನ್ ಬರುತ್ತೆ. ದಾಸವಾಳ ಎಲೆ ಹೂವು ಎಲ್ಲ ಹಾಕಿರೋದ್ರಿಂದ ಒಂಥರ ಸಿಲ್ಕಿ ಏರ್ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಆ್ಯಕ್ಚುಲಿ ಏನು ಗೊತ್ತಾ, ಈಗಿನ ಕಾಲದ ಮಕ್ಕಳಿಗೆ ಎಲ್ಲ ಕಣ್ಮುಂದೆನೇ ಇರಬೇಕು, ಕೈಗೆ ಸಿಗಬೇಕು. ನೋಡಿ, ಒಂದು ಸಾಕ್ಸ್ ಹುಡ್ಕೋದಕ್ಕೆ ಹೋಗಿ ಹೆಂಗೆಲ್ಲ ಬಟ್ಟೆನೂ ಕಿತ್ತು ಎಸ್ದು ಹೋಗಿದ್ದಾರೆ ಅಂತ. ನಾನು ಅಲ್ಲೇ ಇದೆ ಬುಟ್ಟಿನಲ್ಲಿ ಎತ್ಕೊಳ್ರೋ ಅಂತ ಹೇಳ್ದೆ.
ಒಂದೇ ಜೊತೆ ಸಾಕ್ಸ್ ಹುಡ್ಕೊಳ್ಳೋದಕ್ಕೆ ಯಾವುದು ಸಿಗಲಿಲ್ಲ ಅಂತ ಇಡೀ ಬಟ್ಟೆನೆಲ್ಲ ತೆಗೆದು ಇಲ್ಲಿ ಟೀಪಾಯ್ ಮೇಲೆ ಎಸ್ದು ಹೋಗಿದ್ದಾನೆ. ಏನು ಮಾಡೋದು ಇವಾಗ, ಇದನ್ನೆಲ್ಲ ಫೋಲ್ಡ್ ಮಾಡಬೇಕು. ಸೊ ಅದರೊಳಗೆ ಫಸ್ಟು ಏರ್ ಪ್ಯಾಕ್ ಹಾಕೊಂಬಿಡೋಣ. ಎಲ್ಲ ಕೆಲಸ ಮಾಡೋ ತನಕನೂ ನನಗೆ ಮಿನಿಮಮ್ ಅಂದರೂ one hour one and half hour ಆಗೇ ಆಗುತ್ತೆ. ಸೊ ಫಸ್ಟ್ ಕೆಲಸ ಮಾಡೋಕ್ಕೆ ಮುಂಚೆ ಅದನ್ನು ಏರ್ ಪ್ಯಾಕ್ ಹಾಕ್ಕೊಂಡೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಏರ್ ಫಾಲ್ ಕಂಟ್ರೋಲ್ ಆಗ್ತಾಯಿದೆ ನನಗಂತೂ ಈ ಥರ ಹಾಕೊಳ್ಳೋದ್ರಿಂದ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗ್ತಾಯಿದೆ. ಸೊ ನಿಮ್ಮನೇಲೂ ನಿಮ್ಮ ಮಕ್ಕಳು ಇದೇ ಥರನ ಕಮೆಂಟ್ ಮಾಡಿ ತಿಳಿಸಿ. ಯಾವ ಹುಡುಗರಾಗಲಿ ಹುಡುಗಿಯರಾಗಲಿ ಇದೇ ಥರನೇ. ಇವಾಗಂತೂ ಎಲ್ಲ ಕಣ್ಮುಂದೆನೇ ಇದ್ಬಿಡ್ಬೇಕು ಮಕ್ಕಳಿಗೆ. ಅದು ಯಾಕಪ್ಪ ಗೊತ್ತಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಣ ಅನ್ನೋಲ್ಲ, ಎಲ್ಲದು ತೆಗ್ದಾಕೋದು. ಅದರಲ್ಲೂ ಮಂಡೇಸು ಎವ್ರಿ ಮಂಡೇ ಯೂನಿಫಾರ್ಮ್ ಎಲ್ಲ ಐರನ್ ಮಾಡೋದಿರುತ್ತಲ್ವ, ಅವಾಗಂತೂ ಎಲ್ಲ ಬಟ್ಟೆ ತೆಗಿಯೋದು, ಕಿತ್ತೆಸೆಯೋದು, ಕೈಗೆ ಸಿಗಲಿಲ್ಲ ಅಂದರೆ ಹುಡ್ಕೋದು. ಒಂದು ನಿಮಿಷ ಅಡುಗೆ ಮನೆಯಿಂದ ಹೇಳಿದ್ರು ಅವ್ರು ಕೇಳಿಸಲ್ಲ, ಎಲ್ಲ ಈ ಥರ ಮಾಡೋಗ್ತಾರೆ. ಆಮೇಲೆ ನಾನೆಲ್ಲ ಇಡೀ ಮನೆ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ಈಗ ಕ್ಲೀನಿಂಗ್ ಪ್ರೋಸೆಸ್ನ ಶುರು ಮಾಡಿದ್ದೀನಿ ಇವತ್ತು. ಇದು ಬಂದು ಮಂಡೇ ಲಾಗ್ ಆಗಿರುತ್ತೆ, ಕಡೆ ಕಾರ್ತಿಕ ಸೋಮವಾರದ ಲಾಗ್ ಇದು. ನಾವು ಮನೇಲಿ ಮಾಡೋ ಕೆಲವೊಂದು ಮಿಸ್ಟೇಕ್ಸ್ಗಳಿಂದ ಲಕ್ಷ್ಮಿ ನಮ್ಮನೆಯಿಂದ ಆಚೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇಂಥ ತಪ್ಪುಗಳನ್ನು ಯಾರೂ ಕೂಡ ಮಾಡಬೇಡಿ. ಕೆಲವೊಬ್ಬರು ತುಂಬ ಮಾಡ್ತಾ ಇರ್ತಾರೆ. ನಾವಿವಾಗ ಕಸ ಗುಡಿಸೋದ್ರಲ್ಲೂ ಕೂಡ ಎಷ್ಟೊಂದು ಮಿಸ್ಟೇಕ್ಸ್ನ ಮಾಡ್ತೀವಿ. ಏನಪ್ಪ ಅಂದರೆ, ಈಗ ನಾವು ದರಿದ್ರ ಲಕ್ಷ್ಮಿನ ಗುಡಿಸಿ ಆಚೆ ಹಾಕ್ಬೇಕಲ್ವಾ, ನಾವೇನು ಮಾಡ್ತೀವಿ, ಹಾಲಿಂದು ರೂಮಿಂದು ರೂಮಿಂದ ಕಸ ಗುಡಿಸ್ಕೊಂಡು ಬಂದು ಅಡುಗೆ ಮನೆ ಗುಡ್ಸ್ಕೊಂಡು ಹೋಗ್ತಾರೆ. ತುಂಬ ಜನ ನೋಡಿದ್ದೀನಿ, ಅಡುಗೆ ಮನೆ ಕಸ ಗುಡ್ಸೋ ಎಲ್ಲ ಒಂದು ಕಡೆ ಅಡುಗೆ ಮನೆ ಗುಡಿಸಿ ಆಮೇಲೆ ಅಡುಗೆ ಮನೆಯಿಂದ ಎತ್ತಿ ಡಸ್ಟ್ಬಿನ್ನಿಗೆ ಹಾಕ್ತಾರೆ ಕಸನ ಮರಕ್ಕೆ ತುಂಬಿಕೊಂಡು. ಆದರೆ ಆ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದಂತೆ. ಆ್ಯಕ್ಚುಲಿ ರೂಮಿಂದೆಲ್ಲ ಕಸ ಗುಡಿಸ್ಕೊಂಡು ಹಾಲಲ್ಲಿ ಬಿಡಬೇಕು. ವಾಪಸ್ ಬಂದು ನಾವು ಅಡುಗೆ ಮನೆಯಿಂದ ನೀಟಾಗಿ ದೇವ್ರ ಮನೆ ಹತ್ರ ಎಲ್ಲ ಕಡೆ, ಈ ಡೈನಿಂಗ್ ಹಾಲಲ್ಲಿ ಎಲ್ಲ ಕಡೆ ಕಸ ಗುಡಿಸ್ಕೊಂಡೋಗಿ ಹಾಲಲ್ಲೇ ನಾವು ವಾಪಸ್ಸು ಕಸನ ಮರಕ್ಕೆ ಎತ್ಕೊಳ್ಬೇಕು. ಎತ್ಕೊಂಡು ಆಮೇಲೆ ಡಸ್ಟ್ಬಿನ್ನಿಗೆ ಹಾಕ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ದರಿದ್ರ ಲಕ್ಷ್ಮಿನ ಆಚೆ ಹಾಕೋ ಥರ. ಯಾಕೆ ಅಂದರೆ ಅಡುಗೆ ಮನೇಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ. ನಾವು ಮನೆಯ ಎಲ್ಲ ಕಸವನ್ನು ನಾವು ಅಡುಗೆ ಮನೆಗೆ ತಗೊಂಡು ಹೋಗ್ಬಾರ್ದು, ಇದು ತಪ್ಪು. ಇದನ್ನು ಇವತ್ತೇ ನೀವೇನಾದ್ರು ಮಾಡ್ತಾಯಿದ್ರೆ ನಿಲ್ಲಿಸಿ. ಆದರೆ ಮನೆ ಒರೆಸುವಾಗ ಏನು ಮಾಡಬೇಕು ಗೊತ್ತಾ, ನಾವು ಮೊದಲಿಗೆ ಹಾಲನ್ನ ಒರೆಸ್ಕೊಳ್ಬೇಕು. ಮೇಯ್ನ್ ಡೋರ್ ಹತ್ರದಿಂದ ಒರೆಸ್ಕೊಂಡು ಬರಬೇಕು. ಆಮೇಲೆ ನಾವು ರೂಮ್ಗಳನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು, ಆಮೇಲೆ ಕಿಚನ್ನ ಕ್ಲೀನ್ ಮಾಡಿಕೊಂಡು, ಸೊ ಆಮೇಲೆ ನೀರನ್ನ ಆಚೆ ಹಾಕಬೇಕಾಗತ್ತೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಇಡೀ ಮನೆಯನ್ನೆಲ್ಲ ಫಸ್ಟು ಒರೆಸ್ಕೊಂಡು ಮೇಯ್ನ್ ಡೋರ್ನ ಆಚೆ ಹೋಗಿ ಒರೆಸ್ತಾರೆ. ಇನ್ನು ಇನ್ನೊಂದು ಇನ್ನೊಂದು ತಪ್ಪು ಇದನ್ನು ಮಾಡ್ತೀವಿ ಏನಂದರೆ, ತುಂಬ ಜನ ಮಾಡ್ತಾರೆ, ಮನೆಯೆಲ್ಲ ಫುಲ್ ಒರೆಸ್ಕೊಂಡು ಆಚೆ ಹೋಗಿ ಮೇಯ್ನ್ ಡೋರ್ ಹೊಸ್ಲನ್ನೆಲ್ಲ ಅದೇ ಗಲೀಜು ನೀರಲ್ಲಿ ಒರೆಸ್ತಾರೆ. ಯಾವುದೇ ಕಾರಣಕ್ಕೂ ಹೊಸ್ಲನ್ನ ಮಾತ್ರ ಚೆನ್ನಾಗಿ ಶುಭ್ರವಾಗಿರೋ ನೀರಿಂದನೇ ಹೊಸ್ಲನ್ನ ತೊಳಿಬೇಕು. ಸೊ ವಾಸುದೇವ ವಾಸ ಮಾಡೋದು ಹೊಸ್ಲಲ್ಲಿ ಅಂತಾರೆ. ಹೊಸ್ಲನ್ನ ಸೊ ತುಂಬ ಚೆನ್ನಾಗಿರೋ ಬಟ್ಟೆ ತಗೊಂಡು ಒರೆಸ್ಕೊಳ್ಬೇಕು. ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಬಟ್ಟೆ ಇಟ್ಟು ಒರೆಸಿದ್ರೆ ಇನ್ನೂ ತುಂಬ ಒಳ್ಳೆಯದು. ನಾವೇನಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೊಸ್ಲಿಗೆ ಪೂಜೆ ಮಾಡ್ತೀವಿ ಹೇಳಿ? ಅದು ನಮ್ಮ ವಾಸುದೇವ ನೆಲೆಸಿರ್ತಾರೆ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಹೊಸ್ಲನ್ನ ನಾವು ಮನೆ ಒರೆಸಿದ ನೀರಲ್ಲಿ ಯಾವುದೇ ಕಾರಣಕ್ಕೂ ಹೊಸ್ಲನ್ನೆಲ್ಲ ಒರೆಸ್ಬಾರ್ದು. ಇಂಥ ತಪ್ಪುಗಳೇನಾರು ಮಾಡ್ತಾಯಿದ್ರೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಇವತ್ತು ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳಲಾ? ನಾವು ಈ ವಾಶ್ ಬೇಷನ್ ಹತ್ರ ಮತ್ತು ಕಿಚನಲ್ಲಿ ಮತ್ತು ವಾಶ್ರೂಮಲ್ಲೆಲ್ಲ ನಾವು ಈ ನಲ್ಲಿಗಳನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಯಾವ್ಯಾವುದೋ ಹಾರ್ಶ್ ಕೆಮಿಕಲ್ ಇರೋ ಇದನ್ನೆಲ್ಲ ಲಿಕ್ವಿಡ್ನ ಯೂಸ್ ಮಾಡ್ತೀವಲ್ವಾ? ಯಾವುದು ಬೇಡ. ಪಾತ್ರೆ ತೊಳೆಯೋದಕ್ಕೆ ಅಂತ ಒಂದು ಇದನ್ನು ಸಬೀನ ತರ್ತೀವಿ ನೋಡಿ, ಗೊತ್ತಾ ಮನೇಲಿ? ಆ ಸಬೀನಾ is A best. ನೀಟಾಗಿ ಸಿಂಕ್ ಯಾವುದೇ ಆಗಿರಲಿ, ಒಂದು ಸತಿ ತುಂಬ ಉಜ್ಜೋದೇನು ಬೇಡ, ಒಂದು ಸತಿ ಒಂದು ಕ್ಲಾತ್ ತೊಗೊಂಡು ಇಲ್ಲ ಗ್ರೀನ್ ಕಲರ್ ಸ್ಕ್ರಬ್ಬರ್ ಬರುತ್ತಲ್ವ, ಅದನ್ನು ತಗೊಂಡು ನೀಟಾಗಿ ಒಂದು ಸತಿ ಉಜ್ಜಿ ತೊಳೆದು, ತೊಳೆದ ತಕ್ಷಣವೇ ನಾವು ಏನು ಮಾಡಬೇಕು ಅಂದರೆ, ಇವಾಗ ನಾವು ಯಾವುದೇ ಕೆಮಿಕಲ್ ಹಾಕಿದ್ರೂ ಅದು ಹಾಗೇ ಕರೆ ಕಟ್ಟೋದು, ಇದ್ರಲ್ಲಿ ಮತ್ತೆ ಬ್ಲ್ಯಾಕ್ ಆಗೋದು ಎಲ್ಲ ಆಗುತ್ತೆ. ಆದರೆ ಈ ಸಬೀನ ಮಾತ್ರ ನಿಜವಾಗ್ಲೂ ಬೆಸ್ಟು. ಇದನ್ನು ತೊಳೆದಿದ್ದು ಆದ ತಕ್ಷಣವೇ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ಸೊ ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒಂದು ಡ್ರಾಪು ನೀರಿಲ್ದಂಗೆ ಒರೆಸ್ಬಿಡ್ಬೇಕು. ಸೊ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಯಾವುದೇ ರೀತಿಯ ಕೆಮಿಕಲ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಈ ಥರ ತೊಳೆದ ತಕ್ಷಣವೇ ಒಂದು ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅನ್ನತ್ತೆ ಗೊತ್ತಾ? ಟ್ರೈ ಮಾಡಿ ಬೇಕಂದರೆ ನಿಮಗೂ ಇಷ್ಟ ಆಗುತ್ತೆ ಇದು. ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಫಾಸ್ಟಿಂಗ್, ನಾನು ಉಪವಾಸ ಇದ್ದೀನಿ. ಸೊ ಉಪವಾಸ ಇದ್ದೇ ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಸುಮ್ಮನೆ ಕೂತ್ಕೊಂಡಿದ್ರೆ ನನಗೆ ಒಂಥರ ಹೊಟ್ಟೆ ಹಸಿಯೋ ಥರ ಫೀಲ್ ಆಗುತ್ತೆ. ಆದರೆ ಕೆಲಸ ಮಾಡ್ತಾಯಿದ್ರೆ ಏನೂ ಅನ್ಸೋದಿಲ್ಲ. ಉಪವಾಸ ಇದ್ದಾಗ ಯೂಶ್ವಲಿ ನಾನು ಸೌತೆಕಾಯಿ ತಿಂತೀನಿ. ಸೌತೆಕಾಯಿ ಏನಕ್ಕಪ್ಪ ಅಂದರೆ ಗ್ಯಾಸ್ಟ್ರಿಕ್ ಥರ ಏನೂ ಫೀಲ್ ಆಗೋದಿಲ್ಲ. ಸೊ ಹಾಗಾಗಿ ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡುತ್ತೆ ಅಂತ ಸೌತೆಕಾಯಿ ಮಾತ್ರ ತಿಂತೀನಿ ಉಪವಾಸ ಇದ್ದಾಗ.
ಓಕೆ, ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಕೆಲಸ ಎಲ್ಲ ಮುಗಿಸಿ ತಲೆಗೆ ಸ್ನಾನ ಮಾಡಿ ಟೆರೆಸಿಗೆ ಹೋಗಿ ಕೂದಲು ಕೂಡ ಒಂದು ಸ್ವಲ್ಪ ಒಣಗಿಸ್ಕೊಂಡು ಬಂದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಹೇರು, ಸಾಫ್ಟಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ತುಂಬ ಹೇರ್ ಫಾಲ್ ಆಗ್ತಾ ಇದ್ದರು, ಸಿಲ್ಕಿ ಹೇರ್ ಬೇಕು ಅಂದರು, ಮತ್ತು ಒಂದೊಂದು ಸತಿ ಡ್ರೈ ಅನ್ನಿಸ್ತಾ ಇರುತ್ತೆ ಏರು, ಏನೋ ಜೀವನೇ ಇಲ್ವೇನೋ ಸತ್ತೋಗಿರುತ್ತಾರಲ್ಲ, ಅರ್ಧ ಸತ್ತೋಗಿರುತ್ತಲ್ಲ ಆ ಥರ ಅನ್ನಿಸ್ತಾ ಇದೆ. ಸೊ ಅಂಟೆಂಟ್ ಥರ ಅನ್ನಿಸ್ತಾ ಇದೆ ಅಂದರೆ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಎಷ್ಟು ಸಾಫ್ಟ್ ಇರುತ್ತೆ ಗೊತ್ತಾ ನೋಡಿ, ಒಂಥರ ಸಿಲ್ಕಿ ಹೇರ್ ಥರ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಪ್ಯಾಕ್ನ ಮಾಡಿ ಮನೇಲೇ ಮಾಡ್ಕೊಳ್ಬೋದು. ಸೊ ಈಗ ತಲೆಗೆ ಸ್ನಾನ ಎಲ್ಲ ಆಯಿತು. ಈಗ ಫಸ್ಟು ದೇವ್ರ ಮನೆದೆಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಪ್ರತಿ ಸಾರಿ ಪ್ರತಿ ಸತಿ ಪ್ರತಿ ವರ್ಷ ಸೊ ಕಾರ್ತಿಕ್ ಮಾಸದಲ್ಲಿ ಒಂದು ದಿನ, ಒಂದು ಸೋಮವಾರ, ಯಾವ್ದಾರ ಸೋಮವಾರ ಆಗಿರ್ಬೋದು, ಈ ಥರ ಒಪ್ಪತ್ತು ಇಡೀ ದಿನ ಉಪವಾಸ ಇದ್ದು ರಾತ್ರಿ ಪೂಜೆ ಮಾಡಿ ನಾವೇನು ಸ್ವೀಟು ಅಡುಗೆ ಮಾಡಿರ್ತೀವಿ ದೇವ್ರ ಮುಂದೆ ಬಡಿಸಿ ಆಮೇಲೆ ಸೊ ನಾನು ತಿಂದು ಮಕ್ಳಿಗೆ ಏನೇನು ಸ್ವೀಟ್ ಏನಾದರೂ ಮಾಡೇ ಮಾಡ್ತೀನಿ, ಅದು ಇದನ್ನು ಮಾಡ್ತೀವಿ. ಈ ವಾರ ಈ ಸತಿ ಕಡೆ ಕಾರ್ತಿಕ್ ಸೋಮವಾರನೇ ಮಾಡೋಣ ಹೇಗೂ ಅಂತ ಪೀರಿಯಡ್ಸ್ ಎಲ್ಲ ಇದ್ದಾಗ ಮಧ್ಯದಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಏನೋ ಪ್ರಾಬ್ಲಮ್ ಇಲ್ಲ ಅಂದಾಗ ಕಡೆ ಕಾರ್ತಿಕ್ ಸೋಮವಾರ ಮಾಡ್ತಾಯಿದ್ದೀನಿ. ಸೊ ಇವತ್ತು ಹೇಗೂ ಕಡೆ ಕಾರ್ತಿಕ್ ಅಲ್ವಾ, ಹಂಗಾಗಿ ಮಾಡೋಣ ಅಂತ ಇವತ್ತೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಅಡುಗೆ ಮಾಡಬೇಕು. ಅಡುಗೆಗೆಲ್ಲ ಏನು ಮಾಡೋಣ ಅಂತ ಇದ್ದೀನಿ ಅಂದರೆ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವೀಟು ನಾನು ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ, ಕೋಸಂಬರಿ ಮಾಡ್ತಾಯಿದ್ದೀನಿ. ಕೋಸಂಬರಿ ಹೆಸ್ರು ಬೇಳೆದಲ್ಲ, ಕಡಲೆಬೇಳೆದು. ಹೆಸ್ರು ಬೇಳೆದು ಯಾಕೆ ಮಾಡಲ್ಲ ಅಂದರೆ, ಹೆಸ್ರು ಬೇಳೆದು ನಾನು ದೇವ್ರಿಗೆ ಅರಸ್ಕೊಂಡು ಬಿಟ್ಟಿದ್ದೀನಿ. ಸೊ ನನಗೇನೋ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಅವಾಗ ನನಗೊಬ್ರು ಹೇಳಿದರು, ಸೊ ನಿಮಗೆ ಇಷ್ಟವಾಗಿರೋದು, ತುಂಬ ಇಷ್ಟಪಡೋದು ದೇವ್ರಿಗೆ ಅರಸ್ಕೊಂಡು ಬಿಟ್ಟರೆ ಇದಾಗತ್ತೆ, ನೀವು ಬೇಕಂದರೆ ಟೆಸ್ಟ್ ಮಾಡಿ ನೋಡಿ ಅಂತ. ಸುಮಾರು ಒಂದು ಮಿನಿಮಮ್ ಒಂದು ಹತ್ತು ವರ್ಷ ಆಗಿದೆಯೇನೋ ನಾನು ಹೆಸರುಬೇಳೆ ಕೋಸಂಬರಿ ತಿನ್ನೋದನ್ನ ಬಿಟ್ಟು. ನನಗೆ ಹೆಲ್ತು ಇಶ್ಯೂಸ್ ಇದ್ದಾಗ ನಾನು ದೇವ್ರಿಗೆ ಅರಸ್ಕೊಂಡು ಮಂಜುನಾಥ ಸ್ವಾಮಿಗೆ ಬಿಟ್ಟಿದ್ದೀನಿ. ಹೆಸರು ಬೇಳೆಯಿಂದ ಕೋಸಂಬರಿನ ಮದುವೆ ಮನೆಗೋಲಿ, ಫಂಕ್ಷನ್ಗೋಲಿ ಅಲ್ಲಿಂದ ಬಡಿಸ್ತಾ ಇದ್ದಾರೆ ಅಂದರೆ ನಾನು ತಿನ್ನೋದಿಲ್ಲ. ನಂಗೆ ತುಂಬ ಇಷ್ಟ ಆಯಿತು, ಅದನ್ನು ಅರಸ್ಕೊಂಡು ಬಿಟ್ಮೇಲೆ ನನಗೆ ಆ ಥರ ಪ್ರಾಬ್ಲಮ್ ಸ್ವಲ್ಪ ಇಲ್ಲ. ಸೊ ಹಾಗಾಗಿ ಬಿಟ್ಟಿದ್ದೀನಿ. ಕೆಲವೊಬ್ಬರು ಮೂಢನಂಬಿಕೆ ಅಂತಾರೆ, ಆದರೆ ನಿಜವಾಗ್ಲೂ ಅವ್ರವರಿಗೆ ಯಾವ್ಯಾವುದು ಸೊಲ್ಯೂಷನ್ ಅನ್ಸುತ್ತೆ ಯಾರು ಅವ್ರಿಗೆ ಆದಾಗ್ಲೇ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ. ನನಗೆ ಆ ಹೆಲ್ತ್ ಪ್ರಾಬ್ಲಮಿಂದ ದೂರ ಇದ್ದೀನಿ. ಸೊ ಹಾಗಾಗಿ ನನಗೆ ಒಳ್ಳೇದಾಗಿದೆ. ಹೆಸರು ಬೇಳೆದು ಬೇಡ ಅಂತ ಇವಾಗ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ. ಅದ್ರದ್ದು ಸೌತೆಕಾಯಿ ಹೆಚ್ಚಕ್ಕೆ ಅದೊಂದು ಮಾಡಬೇಕು. ಆಮೇಲೆ ಒಂದೆರಡು ಈರುಳ್ಳಿ ಹೆಚ್ಚಿ ಈರುಳ್ಳಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನೇನಾಗತ್ತೆ ಅದನ್ನೆಲ್ಲ ಮಾಡಿ ದೇವರಿಗೆ ಬಡಿಸಿ ಆಮೇಲೆ ನಾನು ನೆಲದಲ್ಲಿ ಒಪ್ಪತ್ತು ಬಿಡೋದು. ಒಪ್ಪತ್ತು ಬಿಡೋದಂದರೆ ಇಡೀ ದಿನ ಉಪವಾಸ ಇರ್ತೀವಲ್ವ, ನೆಲನ ನೆಲ ಕ್ಲೀನ್ ಮಾಡಿಕೊಂಡು ನೆಲದಲ್ಲೇ ಊಟ ಮಾಡೋದು. ಸೊ ಪ್ರತಿ ವರ್ಷ ಮಾಡ್ತೀನಿ, ಈ ವರ್ಷವೂ ಮಾಡೋಣ ಅಂತ. ಮೊದಲಿಗೆ ಈಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಅದ್ರ ಜೊತೆ ಜೊತೆನೇ ಪೂಜೆಗೂ ರೆಡಿ ಮಾಡ್ಕೊಳ್ತೀನಿ.
ಕ್ವಿಕ್ಕಾಗಿ ಪೊಂಗಲ್ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟ ಅಕ್ಕಿ ಮತ್ತು ಒಂದು ಲೋಟ ಹೆಸರುಬೇಳೆ ತೊಗೊಂಡು ಕೂಗಿಸ್ಕೊಳ್ಳೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೂಗಿಸ್ಕೊಳ್ಬೇಕು. ಸೊ ಇಲ್ಲಿ ಆಮೇಲೆ ಕೂಗ್ಸಿದ ಒಂದು ಎರಡರಿಂದ ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಅದು ಕೂಗಿ ತಣ್ಣಗಾಗೋದ್ರೊಳಗೆ ಇನ್ನೊಂದು ಕಡೆ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಆಮೇಲೆ ಈಗ ತಣ್ಣಗಾಯಿತು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಕಾಯಿ, ತೆಂಗಿನಕಾಯಿನ ಸಣ್ಣದಾಗಿ ಈ ಥರ ಹಚ್ಚಾಕೊಂಡ್ರೆ ಬಾಯಿಗೆ ತಿನ್ನುವಾಗ ಸಿಕ್ಕರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಒಗ್ಗರಣೆ, ಒಂದು ಸ್ವಲ್ಪ ಗೋಡಂಬಿ, ಆಮೇಲೆ ಸಾಸಿವೆ, ಕರಿಬೇವು, ತುಪ್ಪ ಹಾಕಿ ಒಗ್ಗರಣೆ ಹಾಕಿ ಮೇಲ್ಗಡೆ ಒಂದು ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ರೆಡಿ ಆಯಿತು ನಮ್ಮನೆ ಖಾರ ಪೊಂಗಲ್ಲು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಮಾಡೋದು ಕೂಡ ಈಸಿ, ಟ್ರೈ ಮಾಡಿ ಬೇಕಂದರೆ.
ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ ಅಂದಾಗ ಅಯ್ಯೋ ಪಾಯಸನ ಅಂತ ಇದ್ರು ನನ್ನ ಮಕ್ಕಳು. ನಿಜವಾಗ್ಲೂ ನಮ್ಮ ಮನೇಲಿ ಸ್ವೀಟ್ ಅಂದರೆ ಮೂಗು ಮುರಿಯೋರೇ ಜಾಸ್ತಿ. ಅದರಲ್ಲಿ ಗಸಗಸೆ ಪಾಯಸ ಮಾಡಿದ್ದು ಇವತ್ತಂತೂ ಫುಲ್ ಖಾಲಿಯಾಗೋಯ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಮೊದಲಿಗೆ ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿನ ತುರಿದಾಕೊಂಡಿದ್ದೀನಿ, ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ, ನಾಲ್ಕು ಲವಂಗ, ಒಂದು ಆರು ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ನ ಇನ್ನೊಂಥರ ಎನ್ಹ್ಯಾನ್ಸ್ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಒಂದು ಒಳ್ಳೆ ಪೇಸ್ಟ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿರಬೇಕು ಅಂದರೆ ಫುಲ್ಲು ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನಿಲ್ಲಿ ಬೆಲ್ಲನ ಕುದಿಸೋದಕ್ಕೆ ಇಟ್ಕೊಂಡಿದ್ದೆ, ಸೋಸ್ಕೊಳ್ಳೋಣ ಏನಾದರೂ ಗಲೀಜಿರುತ್ತೆ ಅಂತ ಸೋಸ್ಕೊಳ್ತಾ ಇದ್ದೀನಿ. ಬೆಲ್ಲನೇ ಹಾಕ್ಕೊಳ್ತಾ ಇದ್ದೀನಿ, ಸಕ್ಕರೆ ಬೇಡ ಅಂತ. ಆಮೇಲೆ ಬೆಲ್ಲದ್ದು ಇದಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಕಾಯಿಸಿರೋದು ರುಬ್ಬಿರೋ ಅಂತ ಇದನ್ನು ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ತಿರುಗಿಸ್ತಾನೆ ಹಾಕ್ಕೊಳ್ಬೇಕು. ನೈಸ್ ಪೇಸ್ಟ್ ಮಾಡಿಕೊಂಡ್ರೆ ಪಾಯಸ ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕೈ ಬಿಡ್ದೇ ತಿರುಗಿಸ್ಬೇಕು, ತಳ ಹಿಡಿದ್ಬಿಡುತ್ತೆ. ಗಸಗಸೆ ಎಲ್ಲ ಹಾಕಿದ್ದೀವಲ್ಲ, ತಳ ಹಿಡಿದಂಗೆ. ಆಮೇಲೆ ತುಂಬ ಗಟ್ಟಿ ಮಾಡ್ಕೊಳ್ಬಾರ್ದು, ತೆಳುವಾಗೇ ಇರಬೇಕು. ಈಗ ಇಲ್ಲಿ ಮೇಯ್ನಾಗಿ ತುಪ್ಪದ ಒಗ್ಗರಣೆ ಕೊಡಬೇಕು. ತುಪ್ಪ ಮತ್ತು ಗೋಡಂಬಿ, ದ್ರಾಕ್ಷಿ, ಸೊ ಬಾದಾಮಿ ಇದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತಂದರೆ ತುಂಬ ಈಸಿ, ಆಮೇಲೆ ತುಂಬ ಒಳ್ಳೆಯದು ಹೆಲ್ತಿಗೆ. ಎದೆ ನೋವೆಲ್ಲ ಇರೋರು, ತುಂಬ ಏಜ್ ಆದವರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಇದನ್ನು ಗಸಗಸೆ ಪಾಯಸ.
ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು, ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಈಗ ಬಾಳೆದೆಲೆ ತೊಗೊಂಬಂದಿದ್ದಾನೆ ಹರ್ಷವರ್ಧನು. ಸೊ ಇವಾಗ ಇದ್ರ ಮೇಲೇ ಬಾಳೆ ಎಲೆ ಮೇಲೇ ಇಡೋಣ ಅಂತ ದೇವರಿಗೆ ನೈವೇದ್ಯಕ್ಕೆಲ್ಲ. ಆ್ಯಕ್ಚುಲಿ ಹರ್ಷ ದೀಪ ಎಲ್ಲ ಹಚ್ತಾ ಇದ್ದಾನೆ. ಹಚ್ಚಮ್ಮನೆ.
ಒಂದು ಕಡೆ ಅಡುಗೆ ಮಾಡ್ತಾ ಮಾಡ್ತಾನೆ ನಾನು ದೇವ್ರ ಮನೆದೆಲ್ಲ ಒಂದೊಂದೇ ರೆಡಿ ಮಾಡಿಕೊಂಡು ದೀಪ ಅಂಟಿಸೋದ್ರೊಳಗೆ ಸಾಯಂಕಾಲ ಹಾಗೆ ಹೋಯಿತು. ತುಂಬ ಜನ ಮೆಸೇಜ್ ಮಾಡಿದ್ರಿ, ನಾನು ತೆಂಗಿನಕಾಯಿ ಮನೆ ಅಭಿವೃದ್ಧಿಗೋಸ್ಕರ ತೆಂಗಿನಕಾಯಿ ದೀಪ ಹಚ್ಚೋದ್ರ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಕೂಡ ಹಾಕಿದ್ದೆ. ಸೊ ಅದ್ರ ಬಗ್ಗೆ ನಮಗೆ ಕಾರ್ತಿಕ್ ಮಾಸದಲ್ಲಿ ಮಾಡೋಕ್ಕಾಗಿಲ್ಲ ಅಂದವ್ರು ಏನು ಮಾಡಬೇಕು ಅಂತ, ಮಾಡೋಕ್ಕಾಗಿಲ್ಲ ಅಂದವರು ತೆಂಗಿನಕಾಯಿ ದೀಪ ಹಚ್ಚೋದು ಶಿವನಿಗೆ. ಸೊ ಹಾಗಾಗಿ ಸೋಮವಾರ, ಪ್ರತಿ ಸೋಮವಾರ ತೆಂಗಿನಕಾಯಿ ದೀಪ ಹಚ್ಚಿಟ್ಟು ನೀವು ಸಂಕಲ್ಪ ಮಾಡಿ ಏನೆಲ್ಲ ಬೇಡ್ಕೊಳ್ತೀರೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಸೊ ಹಾಗಾಗಿ ನೀವು ಸೋಮವಾರ ಬೇಕಂದರೆ ಮಾಡ್ಕೊಳ್ಬೋದು. ನಾನು ನಮ್ಮನೇಲಿ ಕಡೆ ಕಾರ್ತಿಕ್ ಸೋಮವಾರ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದು ಕಡೆ ಕಾರ್ತಿಕ್ ಮಾಸದಲ್ಲಿ ಕಡೆ ಕಾರ್ತಿಕ್ ಸೋಮವಾರ ತೆಂಗಿನಕಾಯಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಮಾಡಿರೋವಂಥ ಎಲ್ಲ ಅಡುಗೆನೂ ದೇವ್ರ ಮುಂದೆ ಬಾಳೆದೆಲೆ ಇಟ್ಟು ದೇವರಿಗೆ ನೈವೇದ್ಯಕ್ಕೆ ಅಂತ ಎಲ್ಲ ಎಡೆ ನಾವು ಏನೆಲ್ಲ ಮಾಡಿರ್ತೀವಿ. ಸಾಮಾನ್ಯವಾಗಿ ಸ್ವೀಟ್ ಮಾಡ್ತೀನಿ. ನಾನಿವತ್ತು ಗಸಗಸೆ ಪಾಯಸ ಮಾಡಿದ್ದೀನಿ, ಪೊಂಗಲ್ ಮಾಡಿದ್ದೀನಿ, ಹೆಸರು ಬೇಳೆದು ಅಲ್ಲ ಸಾರಿ ಕಡಲೆಬೇಳೆ ಕೋಸಂಬರಿನ ಮಾಡಿದ್ದೀನಿ, ಹೆಸರು ಬೇಳೆದು ತಿನ್ನಲ್ಲ ಅಂತ. ಆಮೇಲೆ ಹಾಗೆಯೇ ಸ್ವಲ್ಪ ಇದನ್ನೆಲ್ಲ ಕರೆದು ದೇವ್ರ ಮುಂದೆ ಮಾಡಿರೋ ಅಂಥ ಎಲ್ಲ ಅಡುಗೆನೂ ಇಟ್ಟು ದೇವ್ರ ಪಕ್ಕದಲ್ಲಿ ಪೂಜೆ ಮಾಡಿ ನಾವೆಲ್ಲರೂ ಮನೆಯವರೆಲ್ಲರೂ ಇದನ್ನು ಸ್ವಲ್ಪ ಪ್ರಸಾದನ ತಿನ್ಕೊಳ್ತೀವಿ. ಹಾಗೆಯೇ ನಾನು ನೆಲದಲ್ಲಿ ಒಪ್ಪತ್ತು ಬಿಡೋದು ಅಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಕೊನೆಯ ಲಾಸ್ಟಲ್ಲಿ ನೆಲನ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಮುಂದೆನೇ ನೆಲದಲ್ಲಿ ಊಟ ಮಾಡೋದು ಲಾಸ್ಟ್ ರಾತ್ರಿಗೆ. ಇದನ್ನು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀನಿ, ಈ ವರ್ಷವೂ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗತ್ತೆ, ತುಂಬಾ ನೆಮ್ಮದಿ.
ಯೂಶಲಿ ಪ್ರತಿದಿನ ಅರ್ಧ ಗಂಟೆ ಟಿಫನ್ ತಿನ್ನೋದೇನಾದರೂ ಲೇಟ್ ಆದರೆ, ಇಲ್ಲ ಅರ್ಧ ಗಂಟೆ ಊಟ ಮಾಡೋದು ಲೇಟ್ ಆದರೆ ನನಗೆ ಗ್ಯಾಸ್ಟ್ರಿಕ್ ಥರ ಅನಿಸ್ತಾ ಇರುತ್ತೆ, ಎದೆ ಉರಿ ಆಗೋದು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿಯೋದು, ತಲೆ ಸುತ್ತು ಬರೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಆದರೆ ಕಾರ್ತಿಕ್ ಮಾಸದಲ್ಲಿ ನಾನು ಉಪವಾಸ ಇದ್ದು ದೇವ್ರಿಗೆ ಅಂತ ವ್ರತ ಮಾಡಿ ಪೂಜೆ ಮಾಡಿ ಸಂಜೆ ನೈಟ್ ತನಕನೂ ಉಪವಾಸ ಇರ್ತೀನಿ. ಅವಾಗಂತೂ ನಿಜವಾಗ್ಲೂ ಏನೂ ಅನ್ಸೋದಿಲ್ಲ, ನಂಗೆ ಹೊಟ್ಟೆನೂ ಹಸಿತಾ ಇರಲ್ಲ. ಸೊ ನಾನು ಆರಾಮಾಗಿದ್ದೀನೇನೋ ಅಂತ ಅನ್ಸುತ್ತೆ. ಆದರೆ ಬೇರೆ ದಿನ ಮಾತ್ರ ನಿಜವಾಗ್ಲೂ ಹೊಟ್ಟೆ ಹಸಿಯುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಇದೇನೇ ಭಕ್ತಿ ಅಂತ ಅನ್ಸುತ್ತೆ. ನಾವು ಯಾವುದೇ ಕೆಲಸ ಮಾಡುವಾಗಲಾದ್ರೂ ಅಷ್ಟೇ ಶ್ರದ್ಧೆಯಿಂದ ನಾವು ಯಾವುದು ಮಾಡ್ತೀವೋ ಅದಕ್ಕೆ ಪ್ರತಿಫಲ ಅಂತೂ ಖಂಡಿತವಾಗ್ಲೂ ಇರುತ್ತೇನೋ. ಸೊ ನಿಜವಾಗ್ಲೂ ಖುಷಿ ಆಗತ್ತೆ. ನೆಲದಲ್ಲಿ ಒಪ್ಪತ್ತು ಬಿಟ್ಟು ನನ್ನ ಊಟನ ಮುಗಿಸಿ ಪೂಜೆನ ಎಂಡ್ ಮಾಡ್ತೀನಿ. ಸೊ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿಯ ತೋರಿಕೆ ಅಲ್ಲ, ಇದು ನಮ್ಮ ಮನೇಲಿ ನಾವು ನಡೆಸ್ಕೊಂಡು ಬಂದಿರೋದನ್ನ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂದಮೇಲೆ ಇಂಥ ವಿಷಯಗಳನ್ನ ಶೇರ್ ಮಾಡೋದು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಭಗವಂತ ನಿಮಗೂ ಕೂಡ ಒಳ್ಳೇದು ಮಾಡಲಿ ಶಿವಪ್ಪ.